ಕೃಷ್ಣ ಮಾಧವ ಮುರಾರಿ ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ. ಪಾಂಡವರೈವರ ಪ್ರಾಣವು ನೀನು ಕೃಷ್ಣ, ಪಾಂಡವರೈವರ ಪ್ರಾಣವು ನೀನು ಪರಮಾತ್ಮ, ಪಾಂಡವರೈವರ ಪ್ರಾಣವು ನೀನು, ಪರಮದಯಾಕರ ಕೊಡು ಎನಗಭಯವ. ಪರಮಾತ್ಮ ಪರಮದಯಾಕರ ಕೊಡು ಎನಗಭಯವ, ಜೀವವು ನೀನೆಂದು ನಂಬಿಹೆನಯ್ಯ, ಜೀವವು ನೀನೆಂದು ನಂಬಿಹೆನಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವಾನಿ ತೋರೆಯ ದೇವಾ, ದರ್ಶನವಾನಿ ತೋರೆಯ. ಪರಮಾತ್ಮ ಅರಣ್ಯವಾಸವ ಆಜ್ಞಾನುಸಾರದಿ, ಅರಣ್ಯವಾಸ ಅವರ ಆಜ್ಞಾನುಸಾರದಿ, ಆನಂದದಿ ನಾವು ಕಳೆದೆವು ದೇವಾ, ಆನಂದದಿ ನಾವು ಕಳೆದೆವು ದೇವ, ಪಾಮರರಾದ ಪಾಂಡವರಿಗೆ ನೀ. ಪರಮಾತ್ಮ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ, ಧರ್ಮದಿ ರಾಜ್ಯವ ದೊರಕಿಸೋ ದೇವ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವಾನಿ ತೋರೆಯ ದೇವಾ, ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ. ಪರಮಾತ್ಮ, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರೂ ಸಹ ನಿನ್ನ ಕರುಣೆಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನು ಕಾಣುವೆನು. ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯೇ ನನ್ನ ಕೈ ಸೇರಿದಂತೆ ಸರಿ. ಆರ್ಯವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನೇ ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ಈ ದ್ವಾರಕೆ ಯಾತ್ರೆಯು ಸಾರ್ಥಕವಾಯಿತು.
ಅರ್ಜುನ, ಅರ್ಜುನ,
ಪರಮಾತ್ಮ,
ಎಂತಹ ಅಕಾರ್ಯವನ್ನು ಮಾಡಿದೆ ಅರ್ಜುನ! ಸ್ವಾಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಅರ್ಜುನ.
ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದನೂ ದೇವ. ಮಾಧವ ನಿನ್ನಯ ದಯದಿ, ದಯದಿ ಮಾಧವ ನಿನ್ನಯ ದಯದಿ, ಹೊಂದಿದೆ ನಾ ಜಯವ ಭಯವಿಲ್ಲದೆ ಜಗದಿ, ಹೊಂದಿದೆ ನಾ ಜಯವ ಭಯವಿಲ್ಲದೆ ಮುರಹರಿ ನಿನ್ನಯ ಒಲುಮೆಯ ಫಲದಿ. ಪರಮಾತ್ಮ
ಅರ್ಜುನ,
ಮುರಹರಿ ನಿನ್ನಯ ಒಲುಮೆಯ ಫಲದಿ, ಮಾಧವ ನಿನ್ನಯ ದಯದಿ.
ಕಾತುರವೇತಕೋ ವಿಜಯ ವಿಜಯ, ಕಾತುರವೇತಕೋ ವಿಜಯ, ಕರದಳು ಗಾಂಡೀವ ಪಿಡಿದಿಹೆಯೋ ದೃಢದೆ.
ಪರಮಾತ್ಮ
ಅರ್ಜುನ, ಕರದೊಳು ಗಾಂಡೀವ ಪಿಡಿದಿಹೆಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ. ಪಾರ್ಥ,
ಪರಮಾತ್ಮ
ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ, ಕಾತುರವೇತಕೋ ವಿಜಯ ವಿಜಯ, ಕಾತುರವೇತಕೋ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ ಮಾಧವ ಕೇಶವ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ
ಅರ್ಜುನ,
ವಿಜಯಕ್ಕೆ ಕಾರಣ ಕರ್ತನು ನೀನೇ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ
ಅರ್ಜುನ,
ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ಹೊಂದಿದೆ ನಾ ಜಯವ, ಭಯವಿಲ್ಲದೆ ಜಗದೆ. ಪೊಂದಿದೆ ನಾ ಜಯವ, ಭಯವಿಲ್ಲದೆ ಜಗದಿ.
ಮುರಹರಿ ನಿನ್ನಯ ಒಲುಮೆಯ ಫಲದಿ, ಮುರಹರಿ ನಿನ್ನಯ ಒಲುಮೆಯ ಫಲದಿ, ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೊರೆವೆ. ಪಾರ್ಥ
ಪರಮಾತ್ಮ,
ಅನವರತವು ನಿನ್ನ ಬಿಡದಲೆ ಪೊರವೆ. ಮನದನೋ ಮಾನವ ಪಾರ್ಥ ವಿಜಯ ಧನಂಜಯ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಪಾರ್ಥ
ಪರಮಾತ್ಮ,
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರವ ಭಯವೇತಕ್ಕೆ ಇನ್ನು.
ಪರಮಾತ್ಮ.
ಪಾರ್ಥ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಕಾತುರವೇತಕೋ ವಿಜಯ ವಿಜಯ, ಕಾತುರವೇತಕೋ ವಿಜಯ ವಿಜಯ.
ಪರಮಾತ್ಮ, ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೂ ಪದಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸಿ ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದಾಸ್ತವು ನನ್ನ ರಥಾಶ್ವಗಳ ಕಡಿವಾಣ ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಹೀಗೆ ನನಗೆ ಅನುಮತಿ ಕೊಡುದೇವ, ಪುನಃ ಕಾಣುವೆನು.
ತಥಾಸ್ತು ಪಾರ್ಥ. ಪಾರ್ಥ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ ಪಾರ್ಥ, ಮುಖ್ಯ ಉದ್ದೇಶ.
ಪರಮಾತ್ಮ.
ತಥಾಸ್ತು ಪಾರ್ಥ.
ಧನ್ಯನಾದೇನ ಹರಿಯೇ, ಧನ್ಯನಾದೇನ. ಪರಮಾತ್ಮ.
ಅರ್ಜುನ,
ಧನ್ಯನಾದೇನ ಹರಿಯೇ, ಧನ್ಯನಾದೇನ. ಮನ್ಯನಾದೆ ಇಂದು ನಿಮ್ಮ ತವ ಕರುಣೆಯ ದಯದಿ. ಪರಮಾತ್ಮ.
ಅರ್ಜುನ,
ಮನ್ಯನಾದೆ ಇಂದು ನಿಮ್ಮ ತವ ಕರುಣೆಯ ದಯದಿ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಮಾತ್ಮ.
ಅರ್ಜುನ,
ಪರಿಪರಿಯ ವೈಭವದಿಂದ ಜಗದೊಳು ಮುಂದೆ ಬೆಂದೇನ. ಪರಮಾತ್ಮ.
ಪಾರ್ಥ,
ಪರಿಪರಿಯ ವೈಭವದಿಂದ ಜಗದೊಳು ನೊಂದೇನೆಂದೇನ ಪರಿಹರಿಸಿ ಕಾಯೋ ಪ್ರಭುವೇ, ಚರಣದೊಳು ಶಿರವಾಯಿಡುವೆನು ನಾ.
ಪಾರ್ಥ,
ಪರಮಾತ್ಮ ಪರಿಹರಿಸಿ ಕಾಯೋ ಪ್ರಭುವೇ, ಚರಣದೊಳು ಶಿರವಾಯಿಡುವೆನು ನಾ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ಪರಮಾತ್ಮ
ಪಾರ್ಥ,
ಕದನದೊಳು ಕುರುಪತಿ ಜಯವ ಆದಗೆಡಿಸಿ ಗೆಲುವ ತರುವ ನಾನು.
ಹೌದು ಪಾರ್ಥ.
ಪರಮಾತ್ಮ ಕದನದೊಳು ಕುರುಪತಿ ಜಯವ ಆದಗೆಡಿಸಿ ಗೆಲುವ ತರುವಾನ. ಮಾಧವನೆ ನೀ ನನಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಪರಮಾತ್ಮ
ಪಾರ್ಥ,
ಮಾಧವನೆ ನೀ ನನಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮನ್ಯನಾದೆ ಇಂದು ನಿನ್ನ ತವ ಕರುಣೆಯ ದಯಲಿ. ಪರಮಾತ್ಮ
ಪಾರ್ಥ,
ಮನ್ಯನಾದೆ ಇಂದು ನಿನ್ನ ತವ ಕರುಣೆಯ ದಯಲಿ. ಧನ್ಯನಾದೆನ ಹರಿಯೇ, ಧನ್ಯನಾದೆನ, ಧನ್ಯನಾದೆನ, ಧನ್ಯನಾದೆನ.
ಹೇಳು ಪಾರ್ಥ, ಹೇಳು.